ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ಮಹಾಲಯಅಮಾವಾಸ್ಯೆ, ನಮ್ಮ ಪೂರ್ವಜರನ್ನು ನೆನೆಯುವ ಒಂದು ದಿನ. ಈ ದಿನ ಹೇಗಿತ್ತು, ನಾವು ಯಾವ ರೀತಿಯಾಗಿ ನಾವು ಹಬ್ಬವನ್ನು ಆಚರಿಸಿದ್ವಿ ನೋಡೋಣ ಬನ್ನಿ. ನಾವು ಈ ಹಬ್ಬವನ್ನು ನಮ್ಮ ಸ್ವಗ್ರಾಮ ಏನಿದೆ ಅಂದರೆ ನಮ್ಮ ಹಳ್ಳಿ ಇದೆಯಲ್ಲ, ಅಲ್ಲಿ ಹೋಗಿ ನಾವು ಆಚರಿಸ್ತೀವಿ. ನಿನ್ನೆ ರಾತ್ರಿನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೆ. ಇವತ್ತು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ನಾವು ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಆನಂತರ ನಾವು ಹಳ್ಳಿಗೆ ಹೊರಡ್ತಾ ಇದ್ದೀವಿ. ಏಯ್ಟೀನ್ ನೈನ್ಟೀನ್ ಇಯರ್ಸಿಂದ ನಾವು ಹಳ್ಳಿಲೇ ಇದ್ದಿದ್ದು. ಆಮೇಲೆ ನಾವು ಫೋರ್ ಇಯರ್ಸ್ ಬ್ಯಾಕ್ ಇವಾಗ ನಾವು ಹೊಸ ಮನೆಗೆ ಬಂದಿದ್ದು. ಆವಾಗೆಲ್ಲ ಮಾವ ಇದ್ದರು, ತುಂಬಾ ಚೆನ್ನಾಗಿರ್ತಿತ್ತು, ಎಲ್ಲ ಜಾಯಿಂಟ್ ಫ್ಯಾಮಿಲಿಲಿದ್ವಿ. ನಮ್ಮ ಕುಟುಂಬಕ್ಕೆಲ್ಲ ಅವರು ಒಂದು ಆಧಾರ ಸ್ತಂಭ ಆಗಿದ್ದರು. ತುಂಬಾ ಒಳ್ಳೆಯ ವ್ಯಕ್ತಿನೇ ಅಂತಲೇ ಹೇಳ್ಬೋದು ಅವ್ರನ್ನ. ಮಕ್ಕಳು ಅಂದರೆ ತುಂಬ ಇಷ್ಟ ಅವ್ರಿಗೆ, ತುಂಬಾ ಪ್ರೀತಿ ಮಾಡೋರು. ಅವ್ರನ್ನಂತೂ ಅಷ್ಟು ಬೇಗ ಮರೆಯೋಕ್ಕಾಗಲ್ಲ, ಮಕ್ಕಳಂತೂ ನೆನಪಿಸ್ಕೊತಾನೇ ಇರ್ತಾರೆ. ತಿಂಡಿಗೆ ನಾನು ವೆಜಿಟೇಬಲ್ ಬಾತ್ ಮತ್ತು ರಾಯ್ತ ಮಾಡಿದ್ದೆ. ಇಲ್ಲಿ ಕೆಲಸ ಎಲ್ಲ ಮುಗಿಸಿ ಇವಾಗ ನಾವು ಹೊರಡ್ತಾ ಇದ್ದೀವಿ. ಎಷ್ಟೇ ಬೇಗ ಹೊರಡಬೇಕು ಅಂತ ಪ್ರಯತ್ನ ಪಟ್ಟರೂ ಆಗೋದೇ ಇಲ್ಲ, ಟೈಮ್ ಆಗೇ ಬಿಡುತ್ತೆ. ಫೈನಲಿ ನಮ್ಮೂರಿಗೆ ಇವಾಗ ರೀಚ್ ಆದ್ವಿ. ಇದು ನಮ್ಮ ಮನೆ. ಆ್ಯಕ್ಚುಲಿ ನಾವು ಹಿಂದಿನ ದಿನವೇ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ವಿ. ನೋಡಿ, ಇಷ್ಟು ಜಾಗದಲ್ಲೇ ನಾವು ಎಲ್ಲ ಇರ್ತಿದ್ವಿ. ಅವಾಗೆಲ್ಲ ಮಕ್ಕಳೆಲ್ಲ ಚಿಕ್ಕವರಾಗಿದ್ದರು, ಸೊ ಏನೂ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಸ್ವಲ್ಪ ಚಿಕ್ಕದು ಅನ್ಸೋಕೆ ಶುರುವಾಯಿತು. ನಾವು ಅಡುಗೆಗೆ ಬೇಕಾಗಿರೋಂಥ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೀವಿ ಇಲ್ಲಿ. ಇವಾಗ ಮತ್ತೆ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿ ಆನಂತರ ನಾವು ಅಡುಗೆ ಎಲ್ಲ ಮಾಡಬೇಕು. ನಾವು ಎಡೆಗೆ ಅಂತ ಅನ್ನ, ಸಾಂಬಾರು, ಪಾಯಸ, ಸಿಕ್ಕಿನುಂಡೆ, ಹಸ್ರುಬೇಳೆ, ಹುಳಿ ಮತ್ತು ಉದ್ದಿನ ವಡೆ ಮತ್ತು ಕಡಲೆಬೇಳೆ ವಡೆ ಇದೆಲ್ಲ ಮಾಡಿ ಎಡೆ ಹಾಕ್ತೀವಿ. ನಾನಿಲ್ಲಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ನನ್ನ ತಂಗಿ ಉದ್ದಿನಬೇಳೆ, ಕಡಲೆಬೇಳೆ ಇದೆಲ್ಲ ಗ್ರೈಂಡ್ ಮಾಡ್ಕೊತಾ ಇದ್ಲು. ಈ ಸರಿ ಹಬ್ಬಕ್ಕೆ ಅತ್ತಿಗೆ ಮತ್ತು ಫ್ಯಾಮಿಲಿ ಎಲ್ಲ ಬಂದಿದ್ದರು. ಇವರು ನಮ್ಮ ಚಿಕ್ಕತ್ತಿಗೆ, ಅವರು ತಿಂಡಿ ಎಲ್ಲ ಬೇಯಿಸ್ಕೊಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗಿದೆ. ಇವಾಗ ನೈವೇದ್ಯ ಮಾಡ್ಬೇಕು ನಾವು. ನಮ್ಮ ಅತ್ತಿಗೆ ಮಗ ಮಧು ಅಂತ ಹೇಳ್ಬಿಟ್ಟು ಅವನು ಎಲ್ಲರನ್ನೂ ರೇಗಿಸ್ಕೊಂಡು ನಗಿಸ್ತಾ ಇದ್ದ. ಇವ್ರು ಬಂದು ನಮ್ಮತ್ತೆ. ನಮ್ಮ ಫ್ಯಾಮಿಲಿ ಅಂದರೆ ಹೀಗೇನೆ ಎಲ್ಲ ನಗ್ತಾ ನಗ್ತಾ ಇರ್ತೀವಿ. ನಮ್ಮ ಅತ್ತಿಗೆ ಮಗ ಮತ್ತು ಮಕ್ಕಳು ಎಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ಇವಾಗ ಎಲ್ಲ ಸೇರಿಬಿಟ್ರೆ ಒಂಥರ ಖುಷಿ ಅವ್ರುಗಳಿಗೆ. ನಾವಿವಾಗ ಇಲ್ಲಿ ಸಿಕ್ಕಿನುಂಡೆ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಸಿಕ್ಕಿನುಂಡೆ ಅಂತ ಕರಿತೀವಿ, ನೀವೇನಂತ ಹೇಳ್ತೀರಾ ಕಮೆಂಟ್ ಮಾಡಿ. ನಾವಿಲ್ಲಿ ಒಂದು ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿಯಷ್ಟು ಕಡಲೆ ಹಾಕಿ ಮಿಲ್ಗೆ ಹಾಕಿ ಇಟ್ಕೊಂಡಿರ್ತೀವಿ.
ಇದಕ್ಕೆ ನಾವು ಅರ್ಧ ಕೆ ಜಿಯಷ್ಟು ಎಳ್ಳನ್ನು ನಾವು ಪುಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಮಿಲ್ಗೆ ಹಾಕ್ಸ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ಸೇರಿಸಿ, ಆನಂತರ ಒಂದು ಏಳು ಅಥವಾ ಎಂಟು ಬೆಲ್ಲ ತಗೊಂಡು ಅದಕ್ಕೆ ಎರಡು ಲೋಟ ನೀರು ಹಾಕಿ ಕುದಿಸಿ, ಆನಂತರ ನಾವು ಬೆರೆಸಿ ಇಟ್ಕೊಂಡಿರೋಂತಹ ಒಂದು ಮಿಕ್ಸರ್ನ ಹಾಕಿ ಈ ಥರ ಹೊಂದಿಸ್ಬೇಕಾಗುತ್ತೆ. ಆನಂತರ ನಾವು ಪೂಜೆ ಎಲ್ಲ ಮಾಡಿ ಎಡೆ ಎಲ್ಲ ಹಾಕಿದ್ವಿ. ನಮ್ಮ ಅಜ್ಜಿ ಫೋಟೋ ಇರಲಿಲ್ಲ, ಸೊ ಇಟ್ಟಿಲ್ಲ. ಮತ್ತು ತಾತನ ಫೋಟೋ ಬಂದು ಅವ್ರ ಫೋಟೋನೇ ಎನ್ಲಾರ್ಜ್ ಮಾಡಲಿಕ್ಕೆ ಕೊಟ್ಟಿದ್ರಂತೆ. ಆವಾಗ ಫೋಟೋ ಸ್ಟುಡಿಯೋನೇ ಸುಟ್ಟೋಗ್ಬಿಡ್ತಂತೆ. ಸೊ ಅವ್ರ ಫೋಟೋನೂ ಹೋಯ್ತು. ಹಂಗಾಗಿ ತಾತ ಹೆಂಗಿದ್ರು ಅನ್ನೋ ಇಮ್ಯಾಜಿನ್ ಕೂಡ ನಮಗಿಲ್ಲ. ಆನಂತರ ಎಲ್ಲರಿಗೂ ಊಟ ಹಾಕಿ ಆಮೇಲೆ ನಾವು ವಡೆ ಎಲ್ಲ ಬೇಯಿಸ್ಕೊಂಡ್ವಿ. ಆ್ಯಕ್ಚುಲಿ ನಾವು ಜಾಸ್ತಿನೇ ಹಾಕ್ಬಿಟ್ಟಿರ್ತೀವಿ, ಯಾಕಂದರೆ ಈ ಪಕ್ಷವನ್ನು ಯಾರು ಮಾಡೋದಿಲ್ಲ, ಅವರಿಗೆ ನಾವು ವಡೆ ಸಿಕ್ಕಿನುಂಡೆ ಇದೆಲ್ಲ ಕೊಡ್ತಿರ್ತೀವಿ. ಎಷ್ಟೇ ಕಷ್ಟ ಆದರೂ ಈ ಹಬ್ಬನ ಮಾಡಲೇಬೇಕಂತೆ. ಹಿಂದೆ ಹೇಳ್ತಿದ್ರಂತೆ, ಮಗನ ಮಾರಿ ಆದರೂ ಮಾರ್ಲಮಿ ಮಾಡು ಅಂತ. ಅದನ್ನು ಅತ್ತೆ ನಮಗೆಲ್ಲ ಹೇಳ್ತಿರ್ತಾರೆ. ಈ ದಿನ ಹಿರಿಯವರೆಲ್ಲ ಮನೆಗೆ ಬಂದು ಊಟ ಮಾಡಿ ಮಕ್ಕಳನ್ನೆಲ್ಲ ಹರಸ್ಬಿಟ್ಟು ಹೋಗ್ತಾರೆ ಅನ್ನೋದೊಂದು ನಂಬಿಕೆ. ಹೀಗೆ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care.